ಫುಲ್ ಪಿಂಕ್ ಬೀಡ್ಸ್ ಬರುತ್ತೆ ಆ್ಯಂಡ್ ಈ ಸೆಂಟರ್ ಲಕ್ಷ್ಮಿ ಕೂಡ ಬರುತ್ತೆ. ತುಂಬಾ ಚೆನ್ನಾಗಿ ಅದು ಟಚ್ ಮಾಡಿದ್ರೆ ನೋವಾಗುತ್ತೇನೋ ಅನ್ನೋ ಲೆವೆಲ್ ಇದು ಸ್ಮೂತ್ ಆಗಿದೆ. ಆ್ಯಂಡ್ ಬೋಟ್ ಲಕ್ಷ್ಮಿ ಟೈಪಲ್ಲಿ ಸಖತ್ತಾಗಿದೆ, ಬ್ಯೂಟಿಫುಲ್ ಆಗಿರುವಂತಹ ಗ್ರೀನ್ ಬೀಡ್ಸ್ ಕಾಂಬೋ ಇದು ನೋಡಿ.
Hello, welcome back to Adya jewellery. ಏನಪ್ಪ ಇವರು ನೈಟ್ ಹೊತ್ತಲ್ಲೆಲ್ಲ ಹೋಗ್ತಾ ವಿಡಿಯೋ ಮಾಡ್ತಾವ್ರೆ ಅಂತ ಅನ್ಕೋತಾ ಇದ್ದೀರಾ? ಇವತ್ತು ನಾನು ನಿಮಗೆ ಒಬ್ಬರು ಸ್ಪೆಷಲ್ ಪರ್ಸನ್ ತೋರಿಸ್ತಾ ಇದ್ದೀನಿ. ತುಂಬ ದಿವಸದಿಂದ ಕೇಳ್ತಾ ಇದ್ದಂತಹ ಪರ್ಸನ್ ಇವರು. ನೋಡಿ, ಇವರೇ ನಮ್ಮ ವಿ ಐ ಪಿ ಪರ್ಸನ್ ಅಚ್ಚು ಅವರು. ತುಂಬ ಜನಕ್ಕೆ ನೋಡೇ ಇರಲಿಲ್ಲ, ಅಚ್ಚು ಅಚ್ಚು ಅಂತ ಹೇಳ್ತಿದ್ದೀನಿ ನಾನು. ಇವಳೇ ನನ್ನ ಮಗಳು ಅಚ್ಚು. ಅವಳು ಕ್ಯಾಮ್ರಾ ಅಂದರೆ ಆಗೋದಿಲ್ಲ ಗೈಸ್. ವಿಡಿಯೋ ಮಾಡೋಣ ಅಂತ ಅಂದರೆ ಅವಳು ಇಳಿದು ಓಡೋಗ್ಬಿಟ್ಟು ಹಂಗೂ ಹಂಗೋ ಹಿಂಗೋ ಒಂದು ವಿಡಿಯೋ ಮಾಡಿಕೊಂಡೆ. ಇವಾಗ ಬೇಗ ಇವಳನ್ನ ನೋಡಿಕೊಂಡು ಶಾಪ್ಗೆ ಹೋಗಿ ಮತ್ತೆ ನಿಮಗೆ ಜ್ಯುವೆಲ್ರಿ ಕಲೆಕ್ಷನ್ಸ್ನ ತೋರಿಸ್ತೀನಿ.
Finally I'm back to shop. Time ಬಂದ್ಬಿಟ್ಟು ಇವಾಗ ಏಯ್ಟ್ ತರ್ಟಿ ಆಗಿದೆ. ಶಾಪಿಗೆ ಬರೋಷ್ಟು ಸ್ವಲ್ಪ ಲೇಟ್ ಆಗೋಯ್ತು, ಸ್ವಲ್ಪ ಬೇಗನೆ ಬರೋಣ ಅಂತ ಅಂದ್ಕೊಂಡೆ. ಸೊ ನಿಮ್ಗೆ ಗೊತ್ತಿರೋ ಥರ ಗೊರೂರು ಸೈಡ್, ಹಾಸನ್ ಸೈಡು ತುಂಬಾ ಮಳೆ, ಸಿಕ್ಕಾಪಟ್ಟೆ ಬಸ್ಗಳು ಕೂಡ ಓಡಾಡೋಕ್ಕಾಗ್ತಿಲ್ಲ, ಅಷ್ಟು ಮಳೆ. ಹಾಗಾಗಿ ನಾನು ಒಂದೆರಡು ಬಸ್ನ ಚೇಂಜ್ ಮಾಡಬೇಕಾಯ್ತು. ಡೈರೆಕ್ಟಾಗಿ ಒಂದೇ ಬಸ್ಸಲ್ಲಿ ಬರ್ತಿರೋ ಒಂದೆರಡು ಬಸ್ನ ಚೇಂಜ್ ಮಾಡಬೇಕಾಯ್ತು, ಹಾಗಾಗಿ ಲೇಟ್ ಆಯಿತು. ಆ್ಯಂಡ್ ಫಸ್ಟ್ ಆಫ್ ಆಲ್ ನಾನು ಸಾರಿ ಕೇಳ್ಬಿಡ್ತೀನಿ. ಏನಕ್ಕಪ್ಪ ಅಂತಂದರೆ ಇವತ್ತಿನ ವ್ಲಾಗಲ್ಲಿ ಗಿವ್ ಅವೇ ವಿನ್ನರ್ ಯಾರು ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡ್ತೀನಿ ಅಂತ ಹೇಳಿದ್ದೆ. ಬಟ್ ಸೀರಿಯಸ್ ಆಗಿ ಇಲ್ಲಿ ನಾನು ಮುಂದೆ ಕುತ್ಕೊಂಡು ಖುಷಿನ ಮಾತಾಡ್ತಾ ಇದ್ದೀನಿ, ಸ್ಮೈಲ್ ಮಾಡಿಕೊಂಡು. ಬಟ್ ನಂಗೆ ತುಂಬ ಸ್ಟ್ರೆಸ್ ಆಗಿದೆ. ಆಲ್ಮೋಸ್ಟ್ ನಾನು ಮೂರುವರೆಗೇನೋ ಬೆಂಗಳೂರಿಗೆ ಬಿಟ್ಟಿದ್ದು, ಮತ್ತೆ ಕಂಟಿನ್ಯೂಸ್ ಆಗಿ ಎಲ್ಲೂ ಒಂದು ನಿಮಿಷ ಕುತ್ಕೊಳ್ಳೋಕ್ಕೂ ಟೈಮ್ ಸಿಕ್ಕಿಲ್ಲ. ಸ್ವಲ್ಪ ಅಲ್ಲೆಲ್ಲ ಕೆಲಸ ಇತ್ತು, ಅಚ್ಚು ಎತ್ಕೊಂಡು ಓಡಾಡಿ ಮನೆಗೆ ಏನೇನು ಬೇಕೆಲ್ಲ ತೆಗೆದುಕೊಟ್ಟು, ಬಸ್ಸಲ್ಲೂ ಕೂಡ ಅಷ್ಟೇ ತುಂಬ ಇದಾಗಿ ಟ್ರಾವೆಲ್ ಮಾಡ್ಕೊಂಡು ಬಂದೆ, ಸಾಕಾಗ್ಥರ ಆಗ್ಬಿಟ್ಟಿದೆ. ಇವಾಗ ನನಗೆ ಅದು ಸರ್ಚ್ ಮಾಡಿ ನೋಡೋದಕ್ಕೆ ಖಂಡಿತವಾಗೂ ಟೈಮ್ ಇಲ್ಲ, ನಾನು ತುಂಬ ಸುಸ್ತಾಗಿ ಹೋಗ್ಬಿಟ್ಟಿದೆ. I am very sorry for that. ನಾಳೆ ವ್ಲಾಗಲ್ಲಿ ಖಂಡಿತವಾಗೂ ಯಾರು ಗಿವ್ ಅವೇ ವಿನ್ನರ್ಸ್ ಅಂತ ನಾನು ಹೇಳ್ತೀನಿ. ಸೊ ಇವತ್ತಿನ ವ್ಲಾಗ್ಗೆ ಸುಮಾರು ಜನ ವೆಯ್ಟ್ ಮಾಡ್ತಿರ್ತಾರೆ, ಗಿವ್ ಅವೇನ ಅನೌನ್ಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. So I am very sorry for that, hope you understand. ಮಾಡ್ತಾ ಇದ್ದೆ, ಬಟ್ ಸೀರಿಯಸ್ ಆಗಿ ಇವಾಗ ಹುಡುಕಿ ಹೇಳೋದಕ್ಕೆ ಆಗ್ತಾ ಇಲ್ಲ, ಹಂಗಾಗಿ ಅಷ್ಟೇನೆ. ಇವತ್ತು ವಿಡಿಯೋನೂ ಮಾಡೋದು ಬೇಡ ಅನ್ನೋ ಥರ ಆಗ್ಬಿಟ್ಟೈತೆ. ಬಟ್ ಇಲ್ಲ, ನಾಳೆ ಅಪ್ಲೋಡ್ ಮಾಡೋದಕ್ಕೆ ಯಾವುದೇ ವಿಡಿಯೋ ಇಲ್ಲ, ಹಾಗಾಗಿ ನಾನು ವಿಡಿಯೋ ಮಾಡಲೇಬೇಕು ಅನ್ನೋದಕ್ಕೋಸ್ಕರ ಬಂದಿದ್ದು. ಗೈಸ್, ನನಗೆ ಈ ಇದ್ರಲ್ಲಿ ಏನಂತ ಅನ್ಸುತ್ತೆ ಗೊತ್ತಾ, ನಮ್ ಕೆಲವರೆಲ್ಲ ಹೇಳ್ತಾರೆ ಅಲ್ವಾ, ನಾನು ಬ್ಯುಸಿ ಇದ್ದೀನಿ ಅಥವಾ ನನ್ನ ಕೈಲಿ ಇದು ಮಾಡೋಕ್ಕಾಗ್ತಿಲ್ಲ, ನನ್ಗೆ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು. ನನ್ಗೆ ಅನ್ಕೋತೀನಿ ಆಗ್ತಿಲ್ಲ ಅನ್ನೋದು ಜಸ್ಟ್ ಒಂದು ವರ್ಡ್ ಅಷ್ಟೇ, ನಮ್ಮ ಕೈಲಿ ಆಗತ್ತೆ, ಈಗ ನಾನು ಮಾಡಲೇಬೇಕು, ನಂಗೆ ಅದು ಇಂಪಾರ್ಟೆಂಟ್ ಅಂತ ಅಂದರೆ ಆ ಜನ ಏನು ಬೇಕಾದ್ರೂ ಮಾಡ್ತಾರೆ, ಮನ್ಸಿದ್ರೆ ಮಾರ್ಗ ಅನ್ನೋ ಥರ. ಸೊ ಇವಾಗ ನನ್ನದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ನನಗೀಗ ಅಚ್ಚುನು ಕೂಡ ಇಂಪಾರ್ಟೆಂಟ್, ಅಂಗಡಿನೂ ಕೂಡ ಇಂಪಾರ್ಟೆಂಟು. ಸೊ ನಾನು ಮಾರ್ನಿಂಗ್ ಅಲ್ಲೂ ಅವಳನ್ನ ಹೋಗಿ ಅಲ್ಲಿ ಅವಳ್ದು ಏನಿದೆ ಅವಳ ಕೆಲಸಗಳಾಗಿರ್ಬೋದು ಅಥವಾ ಅವಳನ್ನ ನೋಡೋ ಆಸೆ ಆಗಿರ್ಬೋದು ಎಲ್ಲ ಮುಗಿಸಿ ಬಂದು ಮತ್ತೆ ನನಗೆ ಅಂಗಡಿನೂ ಕೂಡ ಅಷ್ಟೇ ಇಂಪಾರ್ಟೆಂಟ್. ಸೊ ಇಲ್ಲಿ ಬಂದು ಕೂಡ ನಾನು ಇಲ್ಲಿ ವರ್ಕ್ನ ಮಾಡ್ತಿದ್ದೀನಿ, because ನಂಗೆ ಇದು ಎಷ್ಟು ಇಂಪಾರ್ಟೆಂಟು ಅಚ್ಚುನು ಕೂಡ ಅಷ್ಟೇ ಇಂಪಾರ್ಟೆಂಟು. ನಂಗೆ ಎರಡೂ ಕೂಡ ಬೇಕು, ನಾನು ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡಬೇಕು. ಹಾಗಾಗಿ ನನ್ಗೆ ಎಷ್ಟೇ ಸ್ಟ್ರೆಸ್ ಆದರೂ ಕೂಡ ನಾನು ಮಾಡೇ ಮಾಡ್ತೀನಿ, because ನನ್ಗೆ ಎರಡೂ ಕೂಡ ಬೇಕು, ಬೇಕು ಅನ್ನೋಕ್ಕಿಂತ ಬೇಕೇ ಬೇಕು. ಸೊ ನಾನು ಮಾಡ್ತೀನಿ. ಇಲ್ಲ ನನಗೆ ಬೇಡ ಅಂದಿದ್ರೆ ಇಲ್ಲ ನಾನು ಹೋಗ್ಬಿಡು ಅಲ್ಲೇ ಹೇಳ್ಕೊಂಡು ಅಯ್ಯೋ ಬಿಡು ನಾಳೆ ಅಂಗಡಿ ಓಪನ್ ಮಾಡಿದ್ರಾಯ್ತು ಅಂತ ಇರ್ಬೋದಾಗಿತ್ತು, ಅಥವಾ ಅಯ್ಯೋ ಬಿಡು ಇನ್ನೊಂದು ದಿನ ಹೋಗಿ ಹಚ್ಚಿ ನೋಡ್ಕೊಂಬರ್ಬೋದಾಗಿತ್ತು ಅಂತ ಇರ್ಬೋದಾಗಿತ್ತು. ಸೊ ಲೇಜಿ ಥರ ಆಗಿದ್ರೆ, ಅಯ್ಯೋ ಆ ಥರ ಆಗಿದ್ದಿದ್ರೆ. ಸೊ ಆಗಲ್ಲ ಅನ್ನೋದು ಯಾವುದೂ ಇಲ್ಲ ಗೈಸ್, ಎಲ್ಲ ಆಗುತ್ತೆ. ಬಟ್ ಅದಕ್ಕೆ ನಾವು ಮಾಡ್ತೀವಿ, ನಮ್ಮ ಕೈಲಿ ಆಗುತ್ತೆ ಅನ್ನೋದು ಇರಬೇಕು. ಮುಖ್ಯವಾಗಿ ಅದು ನನಗೆ ಬೇಕು, ಅವ್ರು ನಮಗೆ ಬೇಕು ಅನ್ನೋದಿರ್ಬೇಕು ಅಷ್ಟೇ. ಯಾಕೋ ಹೇಳ್ಬೇಕು ಅಂತ ಅನ್ನಿಸ್ತು, ಹೇಳ್ದೆ ಅಷ್ಟೇ. ಏನು ಇವರು ಕತೆ ಎಲ್ಲ ಹೇಳ್ತಾರೆ ಅಂತ ಅನ್ಕೊಳಕ್ ಹೋಗ್ಬೇಡಿ. ಎಸ್, ಇವತ್ತಿನ ಕಲೆಕ್ಷನ್ಸ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಆರ್ಡರ್ಸ್ ಕೂಡ ಅಷ್ಟೇ ಸುಮಾರು ಜನಕ್ಕೆ ಡಿಲೇ ಆಗಿಬಿಟ್ಟಿದೆ. ಇವತ್ತು ಬಂದು ಪ್ಯಾ ಸೆಂಡ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಸೆಂಡ್ ಮಾಡೋದಕ್ಕೆ ಆಗೋದಿಲ್ಲ ಟೈಮ್. ಇವಾಗ ಪ್ಯಾಕಿಂಗ್ ಮಾಡಿ ಮೂವ್ ಮಾಡೋಕೆ ಹೋದ್ರೆ ಎಂಟು ಗಂಟೆ ಆಗೋಗ್ಬಿಟ್ಟಿದೆ. ಸೊ ಇವಾಗ ಪ್ಯಾಕಿಂಗ್ ಮಾಡಿ ಮೂವ್ ಮಾಡೋಕ್ಕೂ ಕೂಡ ಆಗೋದಿಲ್ಲ. ಫಸ್ಟ್ ಬಂದ್ಬಿಟ್ಟು this beautiful ಆಗಿರುವಂತಹ ಗ್ರೀನ್ ಬ್ರೈಡಲ್ ಸೆಟ್ಟು ತುಂಬಾನೇ ಚೆನ್ನಾಗಿದೆ. ಈಗ ಕಲೆಕ್ಷನ್ಸ್ನ ಸ್ಟಾರ್ಟ್ ಮಾಡೋಣ. ಎಸ್, ಫಸ್ಟ್ ಬಂದ್ಬಿಟ್ಟು this beautiful ಆಗಿರುವಂತಹ ಗ್ರೀನ್ ಬೀಡ್ಸ್ ಕಾಂಬೋ. ಇದಕ್ಕೆ ನೋಡಿ ಈ ತರ ಜುಮ್ಕಾ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಅಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಎಸ್, ಇವತ್ತು ನಾನು ನಿಮ್ಗೊಂದು ಹೇಳ್ತೀನಿ, ಇವತ್ತು ಅಷ್ಟು ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ. ಹೋಪ್ ನಿಮಗೆ ಡಿಸೈನ್ ಚೆನ್ನಾಗಿ ಕಾಣಿಸ್ತಿದೆ ಅಂತ ಅನ್ಕೋತೀನಿ, ಬಟ್ ಕ್ಲಿಯಾರಿಟಿ ಕಾಣಿಸ್ತಾ ಇಲ್ಲ because ತುಂಬಾ ಲೇಟ್ ಆಗಿದೆ, ಅಲ್ಲಿ ಯಾವುದೇ ಥರ ಲೈಟಿಂಗ್ಸ್ ಕೂಡ ಇಲ್ಲ. ಆ್ಯಂಡ್ ಇವತ್ತು ಈ ಸೈಡ್ ಕುತ್ಕೊಂಡು ವಿಡಿಯೋ ಮಾಡ್ತೀನಿ, ನನಗೆ ಗೊತ್ತಿಲ್ಲ ವಾಯ್ಸ್ ಹೆಂಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಟ್ರೈ ಮಾಡೋಣ, ಈ ಏರ್ಪೋರ್ಟ್ಸಲ್ಲಿ ಹೆಂಗೆ ಕೇಳಿಸುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಕೂತಿದ್ದೀನಿ. ನೋಡಬೇಕು ನಾಳೆ ವಿಡಿಯೋ ಹೆಂಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿ ಕ್ಲಿಯರ್ ಪಿಕ್ ಬೇಕು, ಎಸ್ ನಾನು ಡೆಫಿನೆಟ್ಲಿ ಬೈ ಮಾಡ್ತೀನಿ ಅನ್ನೋರಿದ್ರೆ ಇವನಿಗೆ ವಾಟ್ಸಪ್ ಮಾಡ್ಬೋದು, ನಾನು ನಿಮಗೆ ಕಳಿಸಿ ಕೊಡ್ತೀನಿ ಕ್ಲಿಯರ್ ಪಿಕ್ನ. ನೋಡ್ ನೋಡ್ತಾ ಇರ್ಬೋದು ನಿಮ್ಗೆ ಇಲ್ಲಿ ಫುಲ್ಲು ಪಿಕಾಕ್ ಡಿಸೈನ್ ಬರುತ್ತೆ, ಇಲ್ಲಿ ಒಂದು ಲಕ್ಷ್ಮಿ ಬರುತ್ತೆ, ಇಲ್ಲಿ ಕೂಡ ಒಂದು ಲಕ್ಷ್ಮಿ ಬರುತ್ತೆ, ಇಲ್ಲಿ full green and white combi combination ಅಲ್ಲಿ ಬೀಡ್ಸ್ ಕೂಡ ಬರುತ್ತೆ. ಅಂಡ್ ಇದು ಅಷ್ಟೇ ಲಕ್ಷ್ಮಿ ಬರುತ್ತೆ, ಇಲ್ಲಿ ಪಿಕಾಕ್ ಡಿಸೈನ್ ಬರುತ್ತೆ, ಇಲ್ಲಿ ಒಂದು ಲಕ್ಷ್ಮಿ ಬರುತ್ತೆ, ಇಲ್ಲಿ ಫುಲ್ಲು ಪಿಕಾಕ್ ಡಿಸೈನ್ ಬರುತ್ತೆ, ಇಲ್ಲಿ ನಿಮಗೆ ಗ್ರೀನ್ ಅಂಡ್ ವೈಟ್ ಬೀಡ್ಸ್ ಅಲ್ಲಿ ಕಾಂಬಿನೇಷನ್ ಬರುತ್ತೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ triple nine rupees free shipping, triple nine free shipping ಆಗುತ್ತೆ. ಲಾಸ್ಟ್ ವಿಡಿಯೋದಲ್ಲಿ ಇದು ನಾನು ಕಾಂಬೋನ ತೋರಿಸಿದ್ದೆ, ಅದ್ರಲ್ಲಿ ತುಂಬಾ ಜನ ಕೇಳಿದ್ರಿ ಲಾಂಗ್ ಹಾರಂ ಮಾತ್ರ ಸಿಗುತ್ತಾ ಅಂತ ಹೇಳ್ಬಿಟ್ಟು. ಎಸ್ ನೋಡಿ, ಇದಕ್ಕೆ ಇದರ ಬ್ಯೂಟಿಫುಲ್ ಆಗಿರುವಂತ ಇಯರಿಂಗ್ಸ್ ಕೂಡ ಬರುತ್ತೆ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಕ್ವಾಲಿಟಿ ವೈಸ್ ಅಂತೂ ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ, ಸಕ್ಕತ್ತಾಗಿದೆ ನೋಡಿ. ಈ ತರ ಇಯರಿಂಗ್ಸ್ ಬರುತ್ತೆ, ಇಲ್ಲಿ ಕೂಡ ಅಷ್ಟೇ ಡಿಸೈನ್ ಬರುತ್ತೆ, ನಿಮಗೆ ಫುಲ್ ಪಿಂಕ್ ಬೀಡ್ಸ್ ಬರುತ್ತೆ ಅಂಡ್ ಇಲ್ಲಿ ಸೆಂಟರ್ ಲಕ್ಷ್ಮಿ ಕೂಡ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ seven ninety nine rupees free shipping ಆಗುತ್ತೆ, ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೀವೇ ನೋಡ್ಬೋದು, ಡಿಸೈನ್ ಸೂಪರ್ ಆಗಿದೆ ಅಂಡ್ ಹೈ ಕ್ವಾಲಿಟಿ ಕೂಡ, ಕ್ವಾಲಿಟಿ ವೈಸ್ ಕೂಡ ತುಂಬಾನೇ ಚೆನ್ನಾಗಿದೆ. ಇದು ಒಂದು ಹಾರ ಹಾಕೊಂಡು ಕೂಡ ತುಂಬಾನೇ ಚೆನ್ನಾಗಿ ಲುಕ್ ಕಂಪ್ಲೀಟ್ ಆಗುತ್ತೆ. ಕ್ವಾಲಿಟಿ ವೈಸ್ ಸೂಪರ್ ಆಗಿದೆ ಅಂತ ಹೇಳ್ಬೋದು. Matte gold quality, price seven ninety nine rupees free shipping. Is beautiful cute set, ಯಾವ ಗೋಲ್ಡ್ ಡೈಮಂಡ್ ಕಮ್ಮಿ ಇದೆ ಹೇಳಿ, ಅಷ್ಟು ಚೆನ್ನಾಗಿದೆ. ಸೊ ಟಚ್ ಮಾಡೋದ ಬೇಡವಾ ಅನ್ನೋಷ್ಟು ಸಾಫ್ಟ್ ಆಗಿದೆ ಅಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ.
ಲೈಟ್ ಪಿಂಕ್ ಇರೋದ್ರಿಂದ, ರಾಣಿ pink, baby pink, so baby pink ಇರೋದ್ರಿಂದ ಲೈಟ್ ಪಿಂಕು ತುಂಬಾನೇ ಚೆನ್ನಾಗಿದೆ. ಅದು ಟಚ್ ಮಾಡಿದ್ರೆ ನೋವಾಗುತ್ತೇನೋ ಅನ್ನೋ ಲೆವೆಲ್ಗೆ ಇದು ಸ್ಮೂತ್ ಆಗಿದೆ. ಆ್ಯಂಡ್ ಏಡಿ ಸ್ಟೋನ್ಸ್ ಇರೋದ್ರಿಂದ ಕ್ವಾಲಿಟಿ ವೈಸ್ ಅಂತೂ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಸೂಪರ್ ಆಗಿದೆ ಕ್ವಾಲಿಟಿ. ಆ್ಯಂಡ್ ಆಲ್ಸೋ ನಿಮಗೆ ಇಲ್ಲಿ ಒಂದು ಸೆಂಟರಲ್ಲಿ ಒಂದು ಬೇಬಿ ಪಿಂಕ್ ಸ್ಟೋನು, ಒಂದು ಲಕ್ಷ್ಮಿ, ಬೇಬಿ ಪಿಂಕ್ ಸ್ಟೋನು, ಒಂದು ಲಕ್ಷ್ಮಿ. ಆ್ಯಂಡ್ ಇಲ್ಲಿ ಫುಲ್ ಲಾಸ್ಟಲ್ಲಿ first and premium quality pearls ಬರುತ್ತೆ. ನೀವು ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಸೀರಿಯಸ್ ಆಗಿ ಈ ಟಚ್ ಮಾಡಿದ್ರೆ ನೋವಾಗೋದಿರೋ ಲೆವೆಲಿಗೆ ಚೆನ್ನಾಗಿದೆ ಗೈಸ್, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೈಸ್ ನಿಮಗೆ ಎಂಟುನೂರ ಐವತ್ತು ರೂಪಾಯಿ ಆಗುತ್ತೆ. First and premium quality A D stone ಇರುವಂಥದ್ದು ಅಂತ ಕೇಳೋದಂದ್ರೆ ಮೇಡಮ್ ನೋಡೋದಕ್ಕೆ ಗೋಲ್ಡ್ ಥರನೇ ಇರಬೇಕು ಮೇಡಮ್, ಆರ್ಟಿಫಿಷಿಯಲ್ ಅಂತ ಗೊತ್ತಾಗೋದೇ ಬಾರ್ದು ಮೇಡಮ್ ಅನ್ನೋ ಥರ. ಪಾಲಕಟ್ ಡಿಸೈನು, ಹಿಂದೆ ನಿಮಗೆ ಚೈನ್ ಬರುತ್ತೆ. ಆ್ಯಂಡ್ ನಿಮಗೆ ಇಯರಿಂಗಲ್ಲಿ ನೋಡಿ ಈ ಥರ ತಿರ್ಪ ಕೂಡ ಬರುತ್ತೆ, ರಬ್ಬರ್ ಥರ ಬರೋದಿಲ್ಲ, ತಿರ್ಪ ಕೂಡ ಬರುತ್ತೆ. one gram gold ಕ್ವಾಲಿಟಿದು ತುಂಬ ಚೆನ್ನಾಗಿದೆ. ಯಾರು ಕೂಡ ಇದನ್ನು ಗೋಲ್ಡ್ ಅಲ್ಲ ಅಂತ ಹೇಳೋದೇ ಇಲ್ಲ ಗೈಸ್, because ಇಲ್ಲಿ ಫುಲ್ಲು ನಿಮಗೆ ಚೈನಲ್ಲೂ ಕೂಡ ಗೋಲ್ಡ್ ಪಾಲಿಶ್ ಬರುತ್ತೆ. ಆ್ಯಂಡ್ ಇಯರಿಂಗ್ಸ್ ನೋಡಿ, ಇದನ್ನು ಕೂಡ ಅಷ್ಟೇ ತಿರ್ಪ ಥರ ಬರುತ್ತೆ. ತುಂಬ ಚೆನ್ನಾಗಿದೆ, ಎಷ್ಟು ಕ್ಯೂಟ್ ಆಗಿದೆ ಅಂದರೆ ವಾ ಒಂದ್ಸ ಥರ ಇದೆ, ತುಂಬಾ ಚೆನ್ನಾಗಿದೆ. ಇದು one gram gold ಪಾಲಿಶ್ ಇರುವಂಥದ್ದು. ಆ್ಯಂಡ್ ಇದು ಮತ್ತೆ ಸ್ವಲ್ಪ ದಪ್ಪ ಇದೆ ನೋಡಿ, ಉದ್ದ ಮತ್ತೆ ದಪ್ಪ ಇದೆ, ಹಾಗಾಗಿ ನಿಮಗೆ ನೀಟಾಗಿ ಕುತ್ಕೊಳ್ಳುತ್ತೆ, ಯಾವುದೇ ಥರ ಡ್ಯಾಮೇಜಸ್ ಆಗೋದಿಲ್ಲ, ಏನು ಕೂಡ ಆಗೋದಿಲ್ಲ. ತುಂಬಾನೇ ಚೆನ್ನಾಗಿದೆ. First and premium quality, one gram gold quality. And ಒಂದು ಪಾಲಕ ಡಿಸೈನು. ಇದು ನಿಮಗೆ ಸೀರಿಯಸ್ ಆಗಿ ಈ ಸಲ ಬಂದಿರೋಂಥ ಸೆಟ್ಸ್ನ ಟಚ್ ಮಾಡ್ಲಾ ಬೇಡ ಅನ್ನೋ ಥರ ಅನ್ಸುತ್ತೆ ಗೈಸ್. ಅಷ್ಟು ಚೆನ್ನಾಗಿದೆ. ಈ ವಿಡಿಯೋದಲ್ಲಿ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ, because ನನ್ನ ಮೊಬೈಲ್ ಕ್ಯಾಮ್ರಾ ಕ್ಲಿಯರಿಟಿ ಅಷ್ಟು ಚೆನ್ನಾಗಿಲ್ಲ, ಸೊ that ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ಬಟ್ ಇದರಲ್ಲಿ ಇದು ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಗೈಸ್, ಎಷ್ಟು ಚೆನ್ನಾಗಿದೆ ಅಂತ. ಸೊ ನಾನ್ ಐಡಲ್ಲು ಸೇಮ್ ನಿಮಗೆ ಗೋಲ್ಡ್ ಟೈಪೇ ಬರುತ್ತೆ, because ಇದು ಇದು ಅಷ್ಟು ಇದು ಇದು ನಿಮಗೆ ತಿರ್ಪ ಇರೋದ್ರಿಂದ ಸೇಮ್ ಗೋಲ್ಡ್ ಟೈಪಲ್ಲೇ ಬರುತ್ತೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇನ್ನು ಪ್ರೈಸ್ ಬಂದ್ಬಿಟ್ಟು ನಿಮಗೆ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಸೊ ತುಂಬ ಚೆನ್ನಾಗಿದೆ ಗೈಸ್, ಸಖತ್ತಾಗಿದೆ. ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ನಾವು ಇಷ್ಟಪಟ್ಟು ಮಾಡೋ ಕೆಲಸನ ಎಷ್ಟೇ ಸುಸ್ತಾಗಿದ್ರು ಮಾಡ್ಬೋದು ಗೊತ್ತಾ. ನನ್ಗೆ ಇವಾಗ ಹಂಗಂತ ಅನಿಸ್ತಿದೆ, ಸೀರಿಯಸ್ ಆಗಿ ತುಂಬ ಸ್ಟ್ರೈನ್ ಆಗಿದ್ದೀನಿ. ಬಟ್ ಆದರೂ ಕೂಡ ಇನ್ನೂ ವಿಡಿಯೋ ಮಾಡೋಣ, ಇನ್ನೂ ಹೆಚ್ಚಿಗೆ ಕಲೆಕ್ಷನ್ಸ್ ತೋರಿಸೋಣ, ಹ್ಯಾಪಿ ಫೇಸಿಂದ ವಿಡಿಯೋ ಮಾಡೋಣ ಅಂತ ಅನಿಸುತ್ತೆ, ಖುಷಿ ಆಗುತ್ತೆ ಒಂಥರ. ಎಸ್, ಈ ಕಲೆಕ್ಷನ್ಸ್ ಜಾಸ್ತಿ ಜಾಸ್ತಿ ತೋರಿಸ್ತೀನಿ, ಕಂಟಿನ್ಯೂ ಮಾಡೋಣ. ನಿಮಗೆಲ್ಲ ಇವಾಗ ಶಾರ್ಟ್ ನೆಕ್ಲೆಸ್ ಕೂಡ ತೋರಿಸ್ತೀನಿ. ಸುಮಾರು ಜನ ಶಾರ್ಟ್ ನೆಕ್ಲೆಸ್ ಕೂಡ ಕೇಳ್ತಾ ಇದ್ರಿ, ನಿಮ್ಗೆ ಶಾರ್ಟ್ ನೆಕ್ಲೆಸ್ ಬೇಕು ತೋರಿಸಿ ಅಂತ ಹೇಳ್ಬಿಟ್ಟು. ಎಸ್, ಈ ಚಿಕ್ಕದು ಐಡಲ್ ತಂದಿರೋದು ನಂಗೆ ತುಂಬಾ ಯೂಸ್ ಆಗ್ತಿದೆ ಗೈಸ್. ಆಕ್ಚುಲಿ ಚೆನ್ನಾಗಿ ಇದ್ರಲ್ಲಿ ಇಟ್ಟು ಫೋಟೋ ಶೂಟ್ ಎಲ್ಲ ಮಾಡ್ಬೋದು, ಚೆನ್ನಾಗಿ ಬರುತ್ತೆ ಫೋಟೋ ಶೂಟು. ಅಂಡ್ ಆಲ್ಸೋ ನಿಮ್ಗೆ ಹಿಂಗೆ ಹಾಕಿ ತೋರ್ಸೋದಕ್ಕೂ ನೋಡಿ ಎಷ್ಟೆಷ್ಟು ಒಳ್ಳೊಳ್ಳೆ ಕಲೆಕ್ಷನ್ಸ್ ತಂದಿದ್ದೀನಿ. ಆ್ಯಂಡ್ ಬಜೆಟ್ ಫ್ರೆಂಡ್ಲಿ ಇದು. ಎಷ್ಟು ಕಮ್ಮಿ ಪ್ರೈಸ್ ಇದೆ ಗೊತ್ತಾ ಇದು, ಹೇಳ್ತೀನಿ ನಾನು ನಿಮಗೆ. ಇದು ನಿಮಗೆ ಸೆಂಟರ್ ಲಕ್ಷ್ಮಿ ಬರುತ್ತೆ, ಇಲ್ಲಿ ಉದ್ದ ನವಿಲಿಂದು ಡಿಸೈನ್ ಬರುತ್ತೆ, ಇಲ್ಲಿ ಕೂಡ ನಿಮಗೆ ಪಿಕಾಕ್ ಡಿಸೈನ್, ಇಲ್ಲೂ ಕೂಡ ಪಿಕಾಕ್ ಡಿಸೈನ್. ಅಂಡ್ ಒಂದು ರೂಬಿ, ಒಂದು ಗ್ರೀನು, ಒಂದು ರೂಬಿ, ಒಂದು ಗ್ರೀನು ಡಿಸೈನ್ ಬರುತ್ತೆ. ಅಂಡ್ ಇದಕ್ಕೆ ಈ ತರ ಪುಟಾಣಿಯಾಗಿ ಲಕ್ಷ್ಮಿ ಇಯರಿಂಗ್ಸ್ ಬರುತ್ತೆ. ಸಕ್ಕದಾಗಿದೆ ಇಯರಿಂಗ್ಸು. ಅಂಡ್ ನೋಡಿ ಇದು ತುಂಬಾ ಹೈ ಕ್ವಾಲಿಟಿ ಇದೆ, ಕ್ವಾಲಿಟಿ ವೈಸ್ ಸೂಪರ್ ಆಗಿದೆ. ಇಲ್ಲಿ ನಿಮ್ಗೆ ಅಷ್ಟು ಡಿಸೈನ್ ನೀಟಾಗಿ ಕಾಣಿಸ್ತಲ್ಲ ಅಂತ ಅಂದ್ರೆ ಕನ್ಫರ್ಮ್ ಆರ್ಡರ್ ಇದ್ರೆ design almost ninety nine percent ಕಾಣಿಸ್ತಾ ಇದೆ. ಇನ್ನ ಕ್ಲಿಯರ್ ಆಗಿ ಬೇಕು ನನಗೆ ಅಂತ ಅಂದ್ರೆ ನೈಂಟಿ ನೈನ್ ಪರ್ಸೆಂಟ್ ಕಾಣಿಸ್ತಿದೆ. ಕ್ಲಿಯರ್ ಆಗಿ ಬೇಕು ಅನ್ನೋದಂತ ಆದ್ರೆ ಇಲ್ಲಿ ಕೆಳಗಡೆ ಬರ್ತಿದೆಯಲ್ಲ, ಇದು ನನ್ನ ವಾಟ್ಸಪ್ ನಂಬರು, ಇದಕ್ಕೆ ನೀವು ಬುಕ್ಕಿಂಗ್ನ ಮಾಡ್ಬೋದು ಬಂದು. ಅಥವಾ ನಿಮ್ಗೆ ಕ್ಲಿಯರ್ ಪಿಕ್ ಬೇಕು, ನಂಗೆ ಡೆಫಿನೆಟ್ಲಿ ಅದನ್ನ ಬೈ ಮಾಡ್ತೀನಿ ಅನ್ನೋ ಥರ ಇದ್ರೆ ಮಾತ್ರ ನೀವು ನನಗೆ ವಾಟ್ಸಪ್ ಮಾಡಿ ನಿಮ್ಮ ಇದನ್ನ. ಅಂಡ್ ಎಸ್, ಇದರ ಪ್ರೈಸ್ ಬಂದು ನಿಮಗೆ ಐನೂರ ಐವತ್ತು ರೂಪಾಯಿ ಆಗುತ್ತೆ. Five fifty rupees free shipping ಆಗುತ್ತೆ. ಐನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಗುಂಡಿನ ಟೈಪ್ ಇದು ಶಾರ್ಟ್ ನೆಕ್ಲೆಸ್, ಗುಂಡಿನ ಸರ ಟೈಪಲ್ಲಿ ಬರುವಂಥದ್ದು. ನಿಮ್ಗೆ ಇದೆಲ್ಲ ಕೂಡ ಅಷ್ಟೇ ಗೋಲ್ಡ್ ಪಾಲಿಶ್ ಬರುತ್ತೆ. ಗುಂಡು ನೋಡಿ ರೊಟೇಟ್ ಆಗುತ್ತೆ, ತುಂಬಾ ಚೆನ್ನಾಗಿದೆ. ಥ್ರೆಡ್ಡು ಕೂಡ ಅಷ್ಟೇ first and premium quality, thread ಕೂಡ ಏನೂ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಮಾಡಿರ್ತಾರೆ. ಅಂಡ್ ಇಯರಿಂಗ್ಸ್ ನೋಡಿ, ಲಕ್ಷ್ಮಿ ಇಯರಿಂಗ್ಸ್ ಕೂಡ ಬರುತ್ತೆ, ಸಖತ್ತಾಗಿದೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸಿಕ್ಸ್ ಫಿಫ್ಟಿ ರುಪೀಸ್, ಆರ್ನೂರ ಐವತ್ತು ರೂಪಾಯಿ ಆಗುತ್ತೆ. ಅಂಡ್ ಪೆಂಡೆಂಟ್ ನೋಡಿ, ಪೆಂಡೆಂಟ್ ಕೂಡ ಅಷ್ಟೇ ಬೋಟ್ ಲಕ್ಷ್ಮಿ ಟೈಪಲ್ಲಿ ಸಖತ್ತಾಗಿದೆ, ಆರ್ನೂರ ಐವತ್ತು ರೂಪಾಯಿ ಆಗುತ್ತೆ. ಗೈಸ್, ಅಂಗಡಿ ಹೆಂಗ್ ಮಾಡಿದೀನಿ ಗೊತ್ತಾ ನಾನು? ಯಾರು ಕಸ್ಟಮರ್ ಅಂಗಡಿಗೆ ಬಂದ್ಬಿಟ್ರೆ ಏನಪ್ಪ ಇವ್ರು ಡೈಲಿ ಅಂಗಡಿ ಹಿಂಗೆ ಇಟ್ಕೋತಾರೇನೋ ಅಂತ ಅನ್ಕೋಬೇಕು, ಆ ಲೆವೆಲಿಗೆ ಗಬ್ ಮಾಡಿಟ್ಟಿದ್ದೀನಿ ಅಂಗಡಿನ. Because ಅಲ್ಲಿಂದ ಬಂದ್ರೆ ಸುಮಾರು ಜನ ಕಸ್ಟಮರ್ಸ್ ಎಲ್ಲ ಫೋಟೋಸ್ ಕಳ್ಸಿದ್ರು, ಫೋಟೋಸ್ ಹುಡ್ಕೋಕೆ ಅಂತೆಲ್ಲ ಇದು ಮಾಡಿದೆ. ಇವತ್ತು ಎಷ್ಟೊತ್ತೇ ಆಗದೆ ಅಂಗಡಿ ಕ್ಲೀನ್ ಮಾಡ್ಬಿಟ್ಟೆ ಹೋಗ್ಬೇಕು ಇಲ್ಲ ಅಂತ ಅಂದ್ರೆ ನಿದ್ದೆನೇ ಬರಲ್ಲ ನನಗೆ. ಬೆಳಗ್ಗೆ ಬಂದು ಅಯ್ಯೋ ಅಂಗಡಿ ಕ್ಲೀನ್ ಮಾಡಿಲ್ಲ, ಅಂಗಡಿ ಕ್ಲೀನ್ ಮಾಡಿಲ್ಲ, ಇದೇ ಇರುತ್ತೆ ನನ್ನ ತಲೆಯಲ್ಲಿ. ಅಂಡ್ ಎಸ್, ಇದೂ ಅಷ್ಟೇ ಗೈಸ್, ವಾವ್ ಜಸ್ಟ್ ಸೂಪರ್ ಅಂತ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಅಂಡ್ ಇದಕ್ಕೆ ಇಯರಿಂಗ್ಸ್ ಕೂಡ ಅಷ್ಟೇ ನಿಮಗೆ ಲಕ್ಷ್ಮಿ ಈ ಲಕ್ಷ್ಮಿ ಡಿಸೈನ್ ಬರುತ್ತೆ. ಅಂಡ್ ಇಲ್ಲಿ ಬ್ಯೂಟಿಫುಲ್ ಆಗಿರುವಂಥ gold bunch of gold beads ಬರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇಲ್ಲಿ ಸ್ವಲ್ಪ ಉದ್ದ ಪೆಂಡೆಂಟ್ ಬರೋದ್ರಿಂದ ಸಖತ್ತಾಗಿ ಕಾಣಿಸುತ್ತೆ. ಸೀರಿಯಸ್ ಆಗಿ ತುಂಬಾ ಚೆನ್ನಾಗಿ, ತುಂಬಾ ಟ್ರೆಡಿಷನಲ್ ಲುಕ್ನ ಕೊಡುತ್ತೆ ನಿಮ್ಗಿದು. ಇದು ಅಷ್ಟೇ ನಿಮಗೆ ಪಾಲಿಶ್, ಗೋಲ್ಡ್ ಪಾಲಿಶ್ ಬರುತ್ತೆ. ಪೆಂಡೆಂಟ್ ಇದು ಎಲ್ಲ ಸೇರಿ ಗೋಲ್ಡ್ ಪಾಲಿಶ್ ಬರುತ್ತೆ. ಅಂಡ್ ಫಿನಿಶಿಂಗು matte ಫಿನಿಶಿಂಗ್ ಬರುತ್ತೆ. ಸೊ ಹಾಗಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ನೀವು ವೇರ್ ಮಾಡಿದಾಗ ಒಂದು ಟ್ರೆಡಿಷನಲ್ ಲುಕ್ನ ಕೊಡುತ್ತೆ. ಸಿಂಪಲ್ ಆ್ಯಂಡ್ ಎಲಿಗೆಂಟ್ ಬ್ಯೂಟಿ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಇದು. ಇದರ ಪ್ರೈಸ್ ಬಂದು ನಿಮಗೆ ಆರುನೂರ ಐವತ್ತು ರೂಪಾಯಿ ಆಗುತ್ತೆ. Six fifty rupees, free shipping ಆಗುತ್ತೆ. ಇವತ್ತು ಹೆಂಗೆ ವಾಯ್ಸ್ ಕೇಳಿಸ್ತೀಯೋ ಗೊತ್ತಿಲ್ಲ, ಇವತ್ತು ಈ ಕಡೆನೇ ಕುತ್ಕೊಂಡು ವಿಡಿಯೋನ ಮಾಡಿದ್ದೀನಿ. ಹೋಪ್ ನಿಮಗೆ ಎಲ್ಲ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾರೆಲ್ಲ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಂತ ಬೆಲ್ ಐಕಾನ್ಗೆ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಪ್ಲೀಸ್ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ನೀವು ಫಾಲೋ ಆಗಿ. ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಲಿಂಕ್ ಬಂದು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ. ಆ್ಯಂಡ್ ಅದೇ ಜ್ಯುವೆಲ್ಲರಿನ ಟೈಪ್ ಮಾಡಿದ್ರು ಕೂಡ ನಿಮಗೆ ಸಿಗುತ್ತೆ. ಇದು ನನ್ನ ಒರಿಜಿನಲ್ ಲೋಗೋ ಆಗಿರುತ್ತೆ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ನನ್ನ ಒರಿಜಿನಲ್ ಲೋಗೋ ಆಗಿರುತ್ತೆ. ಸೊ ಪ್ಲೀಸ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾರೆಲ್ಲ ಜುವೆಲ್ಸ್ನ, ಸ್ಯಾರೀಸ್ನ ಹುಡುಕ್ತಾ ಇದ್ದಾರೆ, ಪ್ಲೀಸ್ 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 ಅವ್ರಿಗೆ ನನ್ನ ಪೇಜ್ನ ರೆಫರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬೈ.